ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಮೀನಾ ನಿಂತ್ಕೊಂಡಿರ್ತಾಳೆ. ನಿಮ್ಮ ತಮ್ಮನೇ ಕಳ್ತನ ಮಾಡಿರೋದು, ಇದಕ್ಕೆಲ್ಲ ನಿಮ್ಮ ತಮ್ಮನೇ ಕಾರಣ ಅಂತ ಹೇಳ್ಬಿಟ್ಟು ಎಳೆದ್ಬಿಟ್ಟು ಅವಮಾನ ಮಾಡ್ತಾಳೆ. ಅತ್ತೆ ಹೀಗೆಲ್ಲ ಮಾತಾಡಬೇಡಿ, ಮಂಜ ಹಾಗೆಲ್ಲ ಮಾಡೋಲ್ಲ, ಒಮ್ಮೆ ಕಳ್ತನ ಮಾಡಿದರೆ ಅದನ್ನೇ ಮಾಡ್ತಾನೆ, ನೀವೇನತ್ತೆ ಈ ಥರ ಆರೋಪ ಮಾಡ್ತಿದ್ದೀರಲ್ಲ ಅಂತ ಮೀನಾ ಹೇಳ್ತಾಳೆ. ಹೌದು, ನಿನ್ನ ತಮ್ಮನೇ ಕಳ್ತನ ಮಾಡಿರೋದು ಅಂತ ಮತ್ತೆ ಶಾಂತಿ ಹೇಳ್ತಾಳೆ. ಆಗ ಒಂದು ಕ್ಷಣ ಸೂರ್ಯನಿಗೂ ಭಯ ಆಗುತ್ತೆ, ಸೂರ್ಯನಿಗೂ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ನೀನು, ಮಂಜ ಹೇಗೆ ಕಳ್ತನ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವ್ನು ಮಾಡಲ್ಲ ಅಂತ ಹೇಳ್ತಾರೆ. ಇಲ್ಲ, ಅವ್ನು ಬಂದಮೇಲೆ ದುಡ್ಡು ಹೋಗಿರೋದು, ಅವನೇ ಕಳ್ತನ ಮಾಡಿರೋದು ಅಂತ ಹೇಳ್ತಾರೆ. ಇಲ್ಲಿ ಅವ್ನು ಬಂದಮೇಲೆ ಹೋಗಿರೋದು ಅಂದಮೇಲೆ ಅವನೇ ಕಳ್ತನ ಮಾಡಿರೋದು ಅಂತ ರೋಹಿಣಿ ಕೂಡ ಹೇಳಕ್ಕೆ ಹೋಗ್ತಾಳೆ. ಇಲ್ಲಿ ಮಂಜ ಕಳ್ತನ ಮಾಡಿಲ್ಲ, ನನಗೂ ನಿನಗೂ ಗೊತ್ತಿದೆಯಲ್ಲಮ್ಮ, ಅವ ಆರಾಮಾಗಿ ಕೂಲಾಗಿರು ಅಂತ ಹೇಳ್ತಾರೆ. ಇಲ್ಲಿ ರೋಹಿಣಿ ಕೂಡ ಅದೇ ಮಾತನ್ನು ಹೇಳ್ತಿರೋದಕ್ಕೆ ಮೀನಾಗೆ ತುಂಬ ಕೋಪ ಬರುತ್ತೆ. ಏನು ಇಷ್ಟು ದೊಡ್ಡವರಾಗಿ ತಿಳಿದವರಾಗಿ ಈ ಥರ ಮಾತಾಡ್ತೀರಲ್ಲ, ದೊಡ್ಡ ಅಲ್ಲ, ಕಣ್ಣಾರ ನೋಡಿದ್ರೆ ಪ್ರಮಾಣಿಸಿ ನೋಡ್ಬೇಕು ಅನ್ನೋದಿದೆ, ಅಂಥದ್ರಲ್ಲಿ ನೀವೇನು ನೋಡ್ದೇ ಹೀಗೆ ಮಾತಾಡ್ತಿದ್ದೀರಲ್ಲ ಅಂತ ಮೀನಾ ಆವಾಜ್ ಆಗ್ತಾಳೆ ರೋಹಿಣಿಗೆ. ಈ ಕಡೆ ಸೂರ್ಯ ನೋಡ್ತಾನೆ, ಹೌದು ಮಂಜ ಕಳ್ತನ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವನು ಮಾಡೋಲ್ಲ, ಒಮ್ಮೆ ಮಾಡಿರೋ ತಪ್ಪನ್ನ ಮತ್ತೆ ಮತ್ತೆ ಯಾರೂ ಮಾಡೋಲ್ಲ, ಮಾಡಿರೋದು ಬೇಕಾದರೆ ಇವನೇ 27 ಲಕ್ಷದಲ್ಲಿ 1 ಲಕ್ಷನೂ ಸೇರಿಸಿ 28 ಲಕ್ಷನ ಹೊಡೆದಿರಬೇಕು, ಇವನೇ ಮಾಡಿರೋದು ಕಳ್ತನ ಅಂತ ಹೇಳ್ತಾರೆ. ಆಗ ರೋಹಿಣಿ ಒಂದು ಕ್ಷಣ ಶಾಕ್ ಆಗ್ತಾರೆ. ಹೌದು ನಿನ್ನ ಗಂಡನೇ ಮಾಡಿರೋದು ಅಂತ ಮತ್ತೆ ಇಲ್ಲಿ ಸೂರ್ಯ ಹೇಳ್ತಾರೆ. ಅಪ್ಪ 27 ಲಕ್ಷ ಅದೊಂದು ಲಕ್ಷ ಹೋಯ್ತು ನೋಡಪ್ಪ, 28 ಲಕ್ಷ ರೂಪಾಯಿ ಮುಗಿದೋಯ್ತು ಕತೆ, ಹೊತ್ಕೊಂಡು ಯಾಮರಿದ, ಅವನು ಕೆಲಸ ಮಾಡ್ತಿದ್ದಾನೆ, ಹಾಗೆಲ್ಲ ಮಾತಾಡಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಕೆಲಸ ಕೆಲಸ ಅಂತ ಹೇಳಿಬಿಟ್ಟು ಏನಿದು ಮಾತಾಡೋದು, ಅವ್ನು ಹೇಗೆ ಕಳ್ತನ ಮಾಡಿಲ್ಲ ಅಂತ ಏನು ಸಾಧ್ಯ, ಹಂಗಿದ್ರೆ ಅವನೇ ಮಾಡಿರೋದು ಅಂತ ಇಲ್ಲಿ ಸೂರ್ಯ ಕೂಡ ಹೇಳ್ತಾರೆ. ಆಗ ಮೀನಾ ರೋಹಿಣಿ ಕೂಡ ಇಲ್ಲ, ಅವ್ರು ಜಾಬ್ ಮಾಡ್ತಿದ್ದಾರೆ, ಅವ್ರಿಗೆ ಸ್ಯಾಲ್ರಿ ಬರುತ್ತೆ, ನಿಮ್ಮ ದುಡ್ಡೇನು ಅದನ್ನು ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾರೆ. ನಿಮ್ಮ ತಮ್ಮನೇ ಕಳ್ತನ ಮಾಡಿರೋದು ಅಂತ ಹೇಳ್ತಾರೆ ಮತ್ತೆ. ಆಗ ಅತ್ತೆ ನಿಮ್ಮ ಕಾಲಿಗೆ ಬೀಳ್ತೀನಿ, ಅವ್ನು ಕಳ್ತನ ಮಾಡಿಲ್ಲ, ಈ ಥರ ಆರೋಪ ಮಾಡಬೇಡಿ, ಇಲ್ಲ ಪೊಲೀಸರಿಗೆ ಹಿಡಿದು ಕೊಡೋದನ್ನೇ ಅವನ್ನ ಕಳ್ತನ ಮಾಡಿರೋದು ಆಚೆ ಬರುತ್ತೆ ಅಂತ ಹೇಳ್ತಾರೆ. ಆಗ ಸೂರ್ಯನಿಗೆ ತುಂಬ ಬೇಜಾರಾಗುತ್ತೆ. ಮೀನಾ, ನನಗೂ ನಿನಗೂ ಗೊತ್ತಿದೆ ಅಲ್ಲಮ್ಮ, ಯಾಕೆ ಈ ಥರ ಆಲೋಚನೆ ಮಾಡ್ತಿದ್ದೀಯಾ, ಯಾಕೆ ಈ ಥರ ಬಿಡ್ಕೋತೀಯ, ಸುಮ್ಮನೆ ಇರು ಅಂತ ಹೇಳ್ತಾರೆ. ಅತ್ತೆ ಪ್ಲೀಸ್ ಅತ್ತೆ, ಅವನಿಗೆ ಅವ್ನ ಜೀವನ ಅವ್ನ ಭವಿಷ್ಯ ಹಾಳಾಗುತ್ತೆ, ಪ್ಲೀಸ್ ಅವ್ನು ಕಳ್ತನ ಮಾಡಿದಾನಂತ ಪೊಲೀಸವ್ರಿಗೆ ಅರೆಸ್ಟ್ ಮಾಡಿದರೆ ಅವ್ನ ಮುಂದಿನ ಭವಿಷ್ಯನೂ ಅಂತ ಹೇಳ್ತಾರೆ. ಆಗ ಶಾಂತಿ, ಹಾ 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 ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ದೀಯಾ ನಿಮ್ಮ ತಮ್ಮನ್ನ, ಬಿಡೋದೇ ಇಲ್ಲ, ಅವನೇ ಕಳ್ತನ ಮಾಡಿರೋದು ಅಂತ ಹೇಳ್ತಾರೆ. ಯಾಕಮ್ಮ, ನನಗೆ ಗೊತ್ತು ನಿನಗೆ ಗೊತ್ತು ಮಂಜ ಕಳ್ತನ ಮಾಡಿಲ್ಲ ಅಂತ, ನೀನು ಯಾಕೆ ತಲೆ ಕೆಡಿಸ್ಕೊತಿದ್ಯಾ, ಮಾಡಿರೋರು ಸಿಕ್ಬಿಡ್ತಾರೆ, ಸುಮ್ಮನೆ ಇರು ಅಂತ ಹೇಳ್ತಾರೆ. ಈ ಕಡೆ ಭಯ ಹುಟ್ಕೊಂಡ್ಬಿಡುತ್ತೆ ಈ ಕಡೆ ಮನೋಜನಿಗೆ. ಈ ಕಡೆ ಸಮಸ್ಯೆನ ಹೇಗೆ ಸಾಲ್ವ್ ಮಾಡೋದು ಅಂತ ಗೊತ್ತಾಗದೆ ರಂಗನಾಥ್ ಅವ್ರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಈ ಕಡೆ ಸೂರ್ಯ, ನೀನು ಕೆಲ್ಸಕ್ಕೆ ಹೋಗೋ ಲೇಟ್ ಆಗ್ತಾಯಿಲ್ಲ, ತಿಂಡಿ ಮಾಡ್ತೀರಿ ತಿಂಡಿ ತಿನ್ನು ಬಾ ಅಂತ ಹೇಳ್ತಾರೆ. ಈ ಪ್ರಾಬ್ಲಮ್ ಎಂಥ ಪ್ರಾಬ್ಲಮ್ ಇದು, ಚಿಕ್ಕ ಪ್ರಾಬ್ಲಮ್, ಇದನ್ನೇನು ಪ್ರಾಬ್ಲಮ್ ಅನ್ಕೋತೀಯ, ಹೋಗು ಕೆಲಸಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ತಿಂಡಿ ತಿಂದ್ಬಿಟ್ಟು ಹೋಗ್ತಾರೆ. ಈ ಕಡೆ ಶಾಂತಿ ಅವ್ರ ತಾಯಿಗೆ ಫೋನ್ ಹಚ್ಬಿಟ್ಟು, ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಓ ಇವ್ರು ಫೋನ್ ಹಚ್ಚಿದ್ರು ಅಂತ ಭಯದಿಂದ ಪಾಪ ಅವರು ಎತ್ಕೋತಾರೆ. ನಿಮ್ಮ ಮಗ ಇದಾನಲ್ಲ, ಬಂದುಬಿಟ್ಟು ನಮ್ಮ ಮನೇಲಿರೋ ದುಡ್ಡನ್ನೆಲ್ಲ ಕಳ್ತನ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿ ಆ ತಾಯಿ ಹೃದಯ ಶಾಕ್ ಆಗಿಬಿಡುತ್ತೆ. ಈ ಕಡೆ ಏನಾಯ್ತಮ್ಮ, ಯಾಕೆ ಅಳ್ತಿದ್ಯಾ ಅಂತ ಮಂಜ ಕಡೆ ಬರ್ತಾನೆ. ಆಗ ಕನಕ ಕೂಡ ಕೇಳ್ತಿರ್ತಾರೆ. ಮಂಜ ಹೇಳ್ತಾನೆ, ನೀನು ದುಡ್ಡು ಕಳ್ತನ ಮಾಡ್ಕೊಂಡು ಹೋಗಿದ್ದೀಯ ಅಂತ ಅವ್ರ ಮನೇಲಿ, ಅವ್ರನ್ನ ಸರಿಯಾಗಿ ತೊಗೋತೀನಿ ಅಲ್ಲ, ನಾನು ಮಾಡೋ ಒಂದು ಸಣ್ಣ ತಪ್ಪಿಗೆ ಪದೇ ಪದೇ ನಾನೇ ತಪ್ಪು ಮಾಡ್ತೀನಿ ಅನ್ನೋ ಹಾಗೆ ಮಾಡ್ತಾರಲ್ಲ ಅಂತ ಹೇಳ್ತಾರೆ. ಇವಾಗ ನೀ ಏನು ಮಾತಾಡಬೇಡ, ಸುಮ್ಮನೆ ಬರೋದಷ್ಟೇ ಮಾಡು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಅವ್ರ ತಾಯಿ. ಬಂದಂಥವ್ರನ್ನು ಇಲ್ಲಿರೋ ಮೀನಾ ಮಾತಾಡ್ಸ್ತಿರ್ತಾಳೆ. ಏನು ಅಲ್ಲೇ ಗುಣು ಗುಣು ಬಾ ಒಳಗಡೆ ಅಂತ ಕರೀತಾರೆ. ಒಳಗಡೆ ಬಂದುಬಿಡ್ತಾರೆ. ಬಂದುಬಿಟ್ಟು ಇಲ್ಲಿ ಶಾಂತಿ ರೋಪ್ ಹಾಕ್ತಿರ್ತಾರೆ. ಆಗ ಮೀನಾ ಹೇಳ್ತಾರೆ, ಸುಮ್ಮನೆ ಏನತ್ತೆ ಇದು ಅಂತ, ಸುಮ್ಮನೆ ನಾ 1 ಲಕ್ಷ ರೂಪಾಯಿ ದುಡ್ಡು ಏನು ಅಂದ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಸೇರ್ಕೊಂಡಿರ್ತಾರೆ. ಅತ್ತೆ ನೀವೇನು ಇಲ್ಲಿ ಫ್ಯಾಮ್ಲಿ ಸಮೇತ ಬಂದಿದ್ದೀರಿ, ನಾನೇ ಕರ್ಸಿದ್ದೀನಿ, 1 ಲಕ್ಷ ರೂಪಾಯಿ ದುಡ್ಡನ್ನ ಕೊಟ್ಟೋಗ್ಲಿ ಅಂತ ಕರ್ಸಿದ್ದೀನಿ ಅಂತ ಶಾಂತಿ ಕೂಗಾಡ್ತಾರೆ. ಆಗ ರೋಹಿಣಿ, ಹೌದು ನಿಮ್ಮ ತಮ್ಮ ಬಂದಮೇಲೆ ದುಡ್ಡು ಕಳ್ತನ ಆಗಿರೋದು, ಅವನೇ ಕಳ್ತನ ಮಾಡಿರೋದು, ಅವನಿಗೆ ಕೊಡಕ್ಕೆ ಹೇಳು ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿಯವರೇ ಸೈಲೆಂಟಾಗಿರಿ, ಸುಮ್ಮನೆ ಮಾತಾಡ್ಕೋಬೇಡ್ರಿ, ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡಂದಿದ್ದಾರೆ, ನೀವೇನು ಪದೇ ಪದೇ ನನ್ನ ತಮ್ಮನ ಮೇಲೆ ಆರೋಪ ಮಾಡ್ತಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ ಅಂತ ಆವಾಜ್ ಹಾಕ್ತಾಳೆ ಇಲ್ಲಿ ರೋಹಿಣಿಗೆ ಮೀನಾ ಕೂಡ. ಏನು ದೊಡ್ಡದಾಗಿ ನೀ ಮಾತಾಡೋಕೆ ಬಂದೆ, ನೀನು ಎಲ್ಲೆಲ್ಲಿದೆ ಏನೇನಿದೆ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದ್ಯಾ, ನಿಮ್ಮ ತಮ್ಮನಿಗೆ ಕಳ್ತನ ಮಾಡೋಕ್ಕೆ ಹೇಳಕ್ಕೆ ಬಂದಿದ್ಯಾ ಅಂತ ಪಾಪ ಇಲ್ಲಿ ಕಣ್ಕಣ್ಗೂ ಬಾಯಿ ಬಂದಂಗೆ ಮಾತಾಡ್ತಾಳೆ ಈ ಶಾಂತಿ. ಈ ಕಡೆ ದುಡ್ಡು ಕಳ್ತನ ಆಗಿರೋದಲ್ಲ, ಹೇಗಾದರೂ ಮಾಡಿ ಇದನ್ನು ಕಂಡುಹಿಡಿಬೇಕಂದ್ರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳ್ತಾರೆ. ಆಯಿತು ಸರಿ ಕಂಪ್ಲೇಂಟ್ ಕೊಡು ಅಂತ ಇಲ್ಲಿ ಸೂರ್ಯ ಕೂಡ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.